ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ವಿಡಿಯೋ ವ್ಯೂಸು ಚೆನ್ನಾಗಿ ಬರ್ತಾ ಇದೆ, ನನಗೆ ತುಂಬಾ ಖುಷಿ ಆಯಿತು. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನೂ ನನಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಚೆನ್ನಾಗಿ ವಿಡಿಯೋನ ಮಾಡಬೇಕು ಅಂತ ಆಸೆ ಆಗುತ್ತೆ. ಹಾಗೆ ದಾರಿ ತಪ್ಪಿದ ಮಗ ಮತ್ತು ಅತ್ತೆ ಸೊಸೆ ಜಂಜಾಟ ನಿಮಗೆ ಯಾವುದು ಇಷ್ಟ ಆಗ್ತಾ ಇದೆ ಮತ್ತು ಯಾವ ಸೀರಿಯಲ್ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪಾಪ ಭವ್ಯ ಅನ್ನೋರು ನನಗೆ ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ಕಮೆಂಟ್ ಮಾಡ್ತಾರೆ, ಸೂಪರ್ ಸಿಸ್ಟರ್ ಸೂಪರ್ ಸಿಸ್ಟರ್ ಅಂತ ಹೇಳಿ. Thank you sister, ನೀವು ಡೈಲಿ ನನಗೆ ಕಮೆಂಟ್ ಮಾಡೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಹಾಗಾಗಿ ನಿಮಗೆ thank you so much ಅಂತ ಹೇಳ್ತೀನಿ ಭವ್ಯ ಅವರೇ. ಮತ್ತು ಕಾವ್ಯ ಮತ್ತು ಸಮರ್ಥ್ ಅಂತ ಹೇಳಿ ಅವರಿಗೆ ಹಾಯ್ ಅಂತ ಹೇಳಿ ಅಂತ ಹೇಳಿದರು. ಅವ್ರಿಗೆ hi hi Samarth, hi Kavya. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you so much. ಇನ್ನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಪ್ರೀತಿಯ ಮನೆ ಮಗಳು ಮೀನಾ ಕೇಳ್ಕೊತಾ ಇರುವ ಒಂದು ರಿಕ್ವೆಸ್ಟ್ ಅಷ್ಟೇ. ದಾರಿ ತಪ್ಪಿದ ಮಗ ನಿಮಗೆ ಹೇಗೆ ಅನಿಸ್ತಾ ಇದೆ, ಕತೆ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ಫಸ್ಟು ವಿಡಿಯೋನ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಸಿಗೆ ಅದು ಎಲ್ಲ ಮಾಡಿದ್ದಾಯಿತು. ಇದು ಬೆಡ್ ಆ ಕಡೆ ಸರಿಸ್ಬೇಕು ಅಂತ ಅಂದ್ಕೊಂಡು ಬೇಡ, ಇಷ್ಟ ಇರಲಿ. ಇನ್ನೂ ಅತ್ತೆಮ್ಮ ಏನು ಹೇಳಿಲ್ಲ, ಹೇಳಿದ್ಮೇಲೆ ಇಬ್ರು ಕೂಡಿ ಮಲ್ಕೊಂಡ್ರಾಯ್ತು. ಅಲ್ಲಿವರೆಗೂ ಹೀಗೆ ಇರಲಿ. ಆದರೂ ಈ ರೂಮಿಗೆ ಬರೋಕೆ ಯಾಕೋ ಭಯ ಆಗತೈತಿ ನನಗೆ. ಈ ಫೋಟೋದಾಗ ನಾನು ಎಷ್ಟು ಚಂದ ಬಂದನಲ್ಲ ಮದ್ವೆ ಫೋಟೋದಾಗ. ನಿಜವಾಗ್ಲೂ ಅವರು ನನ್ನ ಪಕ್ಕದಾಗ ನಿಂತಾಗ ನಾನು ಅಷ್ಟು ಚೆನ್ನಾಗಿ ಕಾಣ್ತೀನಿ ಅಥವಾ ನನ್ನ ಪಕ್ಕದಾಗ ಅವ್ರು ನಿಂತಾರಂತೇಳಿ ಇಷ್ಟು ಚೆನ್ನಾಗಿ ಕಾಣ್ತೀನಿ ಅಂತ ಅನ್ಸತಿ. ಆದರೂ ನಮ್ಮ ಮನೆಯವ್ರಿಗಿಂತನೂ <laughs> ನಾನು ಹೈಟ್ ಕಂಡನಲ್ಲ ಇದ್ರಾಗ, ಯಾಕೆ ಅವ್ರಿಗೆ ಇಟ್ಕೊಂಡ ನಾನು ಯಾಕೆ ಹೈಟ್ ಕಂಡೀನಿ ಅಂತ ನನಗೆ ಗೊತ್ತಾಗತ್ತಿಲ್ಲ. ಆದರೂ ಈ ಫೋಟೋ ಮಾತ್ರ ಮಸ್ತ್ ಬಂದೈತಿ. ಇದನ್ನ ಫೋಟೋ ಹೋದ ನಮ್ಮ ರೂಮ್ನಾಗ ಅಲ್ಲೇ ಇಟ್ಕೋಬೇಕು. ಇನ್ಮೇಲೆ ನಾವು ಅದೇ ರೂಮ್ನಾಗ ಇರೋದ್ರಿಂದ ಇದನ್ನ ಫೋಟೋ ತೊಗೊಂಡೋಗಿ ಅಲ್ಲೇ ಇಡಬೇಕು. ಏನು ಮಾಡಬೇಕು ಇವಾಗ ಅಂತ ಗೊತ್ತಾಗತ್ತಿಲ್ಲ. ಯಾಕೆ ಇವ್ರು ಇನ್ನೂ ಬಂದೇ ಇಲ್ಲಲ್ಲ? ಇವ್ರಿಗಿನ್ನೂ ಏನು ನಿದ್ದೆನೇ ಬಂದಿಲ್ಲೇನೋ ಅಲ್ಲ?
ಯಾಕಂತ ನಾನು ಹೇಳ್ತೀನಿ ಮೀನಾ.
ಅಮ್ಮ, ಯಾರದು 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 ಯಾರದು?
ನಾನಾ ನಾನಾ? ಹ, ಹ, ಹ. ಹ, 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 ಹ.
ಅಮ್ಮ ಅಮ್ಮ, ಯಾರಿದು? ಏ, ಯಾರು ನೀವು? ನನ್ನ ಹೆದರ್ಸ್ಬೇಕು ಅಂತ ಇಲ್ಲಿ ಯಾರು ನಿಂತ್ಕೊಂಡು ನಾಟಕ ಮಾಡ್ತಾ ಇದ್ದೀರಾ? ಅಷ್ಟೇ ಧೈರ್ಯ ಇದ್ರೆ ಹಿಂದೆ ಗೋಡೆಯಿಂದ ನಿಂತ್ಕೊಂಡು ಮಾತಾಡೋದಲ್ಲ, ನನ್ನ ಮುಂದೆ ಬಂದು ನಿಂತು ಮಾತಾಡಿ ನೋಡೋಣ. ಧೈರ್ಯ ಇಲ್ಲ ಅಂದ್ರೆ ಸುಮ್ಮನೆ ಹೋಗಿ ಇಲ್ಲಿಂದ.
ಹ, ಮುಂದೆ ಬರ್ಬೇಕಾ ನಿಮ್ಮದೇ?
ಧೈರ್ಯ ಅನ್ನೋದಿದ್ರ ನನ್ನ ಮುಂದೆ ಬಾ, ಹಂಗ ಹಿಂದೆ ನಿಂತ್ಕೊಂಡು ಯಾಕೆ ಮಾತಾಡತ್ತಿದ್ದಿ? ಯಾಕೆ ನಿನಗೆ ಧೈರ್ಯ ಅನ್ನೋದಿಲ್ಲ? ಅಷ್ಟ ಹಿಂದಿಂದ ಅಂಜಿಸಾಕಾಗ್ತದೆ, ಮುಂದಿಂದ ಧೈರ್ಯದಿಂದ ಬಂದ ನಿನಗೆ ಮಾತಾಡಕ್ಕಾಗಂಗಿಲ್ಲ. ಅಷ್ಟು ಧೈರ್ಯ ಇದ್ರೆ ನನ್ನ ಮುಂದೆ ಬಂದು ನಿಂದ್ರು, ಆಮೇಲೆ ಹೇಳ್ತೀನಿ ನಾನು ಏನು ಅಂತ ನಿಮ್ಗೆ ಗೊತ್ತಾಕತಿ.
ಬರ್ತೀನಿ ಬರ್ತೀನಿ, ತಡ್ಕೋ ಶಕ್ತಿ ನಿನಗೇನಿದೆಯಾ?
ನಾನೆಲ್ಲದಕ್ಕೂ ಗಟ್ಟಿಯಾಗಿ ನಿಂತೇನೋ, ಧೈರ್ಯ ಇದ್ರೆ ಮುಂದೆ ಬರ್ರಿ ನೋಡೋಣ.
ಹೌದಾ? ಹಾಗಿದ್ರೆ ಬಂದೆ ಬಂದೇ ಬಿಟ್ಟೆ.
ಅಮ್ಮ, ಯಾವುದೋ ಒಂದು ಫೋರ್ಸಲ್ಲಿ ಅವಳಿಗೆ ಹೇಳ್ಬಿಟ್ಟಿದ್ದೆ ಇವಾಗ. ಅದೇನಾದ್ರೂ ಮುಂದೆ ಬಂದ್ಬಿಟ್ರೆ ನಾನು ಏನು ಮಾಡಲಿ? ಕಾಲೆಲ್ಲ ಗಡ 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 ನಡಗತ್ತಾವು. ಅಯ್ಯೋ, ಇವ್ರು ಬೇರೆ ಬರುವಾರು, ಇವ್ರು ಬರ್ತಾರೆ ಅನ್ಕೊಂಡೆ ನಾನು ಬಾ ಅಂತ ಹೇಳಿ ಅದಕ್ಕೆ. ಇವ್ರು ನೋಡ್ರಿ ಇನ್ನ ಬರುವಾರು. ಕಾಲೆಲ್ಲ ಗಡ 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 ನಡ್ಕತ್ತಾವ. ಇದೆಲ್ಲ ಡಗ್ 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 ಅನ್ನತೈತಿ. ಅದೇನಾದ್ರು ಮುಂದೆ ಬಂದ್ರೆ ನಾನು ಏನು ಮಾಡಲಿ ಅವ್ವ ತಾಯಿ? ಅಮ್ಮ, ಇದೆಲ್ಲ ಮುಂದೆನೆ ಬಂದ್ಬಿಡ್ತು. ಏನು ಮಾಡೋದು ಇವಾಗ? ಏ, ಯಾರು ನೀನು? ಯಾರು ನೀನು? ಇಲ್ಲಿಗೆ ಯಾಕ್ ಬಂದಿದ್ಯಾ? ಹಾ, ಏನು ಬೇಕು ನಿಂಗೆ?
ನೀನು ತಾನೇ ಬಾ ಅಂದಿದ್ದು, ಅದಕ್ಕೆ ಬಂದಿದ್ದೀನಿ ಮೀನಾ. ನಂಗೆ ನೀನ್ ಬೇಕು, ನೀನ್ ಬೇಕು.
ಆ, ನಾನೇ ಬೇಕು ನಿನಗೆ? ಹಾ, ನಾನೇನು ಮಾಡಿದ್ದೀನಿ ಅಂತ ನಿನಗೆ? ಹಾ, ನಾನೇನಾದರೂ ನಿನಗೇನಾದರೂ ಮೋಸ ಮಾಡಿದ್ದೀನಾ ಅಥವಾ ಏನಾದರೂ ತಪ್ಪು ಮಾಡಿದ್ದೀನಾ? ಹಾ, ನಾನು ಯಾಕೆ ಬೇಕು ನಿನಗೆ?
ಹ ಹ ಹ ಹ ಹ.
ಅಮ್ಮ, ನೀನ್ಯಾರು? ನೀನ್ ಯಾರು?
ಇದು ನಮ್ಮನೆ, ಇದು ನನ್ ರೂಮು. ಇಲ್ಲಿ ನೀನ್ ಯಾಕೆ ಬಂದಿದೀಯ ಹೇಳು? ನೀನ್ ಇಲ್ಲಿ ಬಂದಿರೋದಕ್ಕೆ ನಾನ್ ನಿನ್ನನ್ನ ಕಾಡ್ತಾ ಇರೋದು. ಇದು ನನ್ನ ಮನೆ, ನನ್ನ ಮನೇಲಿ ನೀವ್ ಯಾಕೆ ಬಂದು ಉಳ್ದಿದ್ದೀರಾ?
ಅಲ್ಲ, ಇದು ನಮ್ಮನೆ. ಇದು ನಾವು ನಿಮಗೆ ಬಾಡಿಗೆ ಕೊಟ್ಟಿದ್ವಿ ಅಂತಲ್ಲ. ನೀವು ಯಾಕೆ ಇಲ್ಲಿದ್ದೀರಾ? ಇದು ನಿಮ್ಮನೆ ಹೇಗಾಗತ್ತೆ? ನಿಮ್ಗೇನು ಬೇಕು?
ಏ ಮೀನಾ, ಇದು ನಮ್ಮನೆ. ನೀವು ಇದನ್ನ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಇಲ್ಲಿರೋ ಪ್ರತಿ ಒಬ್ರನ್ನೂ ನಾವು ಬಿಡಲ್ಲ ಮೀನಾ. ನಾವು ಕೊಂದು ಬಿಡ್ತೀವಿ ಮೀನಾ, ಕೊಂದು ಬಿಡ್ತೀವಿ.
ಅಲ್ಲ, ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ನನಗೆ ಯಾಕೆ ಈ ರೀತಿ ನೀವು ಕಾಟ ಕೊಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಮೀನಾ, ಮೀನಾ, ಏನಾಯ್ತು ಇವಳಿಗೆ? ಹೀಗೆ ಯಾಕೆ ನಿಂತಿದ್ದಾಳೆ? ಏ ಮೀನಾ, ಮೀನಾ!
ಹಾಂ ರೀ, ಅದು ಅದು ಏನಿಲ್ಲ ರೀ. ಏನೋ ಒಂಥರ ಇಲ್ಲಿ ನನಗೆ ರೂಮಲ್ಲಿ ಏನೋ ನೋಡ್ದಂಗಾಯ್ತು ರೀ. ಅದಕ್ಕಾಗಿ ಗಾಬರಿಯಾಗಿ ಈ ರೀತಿ ನಿಂತ್ಕೊಂಡ್ಬಿಟ್ಟೆ ರೀ. ನೀವು ಯಾವಾಗ ಬಂದ್ರಿ?
ನಾನಿರ್ಬೇಕಾದ್ರೆ ನಿನಗೆಂತ ಭಯ ಮೀನಾ? ನಾನಿಲ್ವಾ ನಿನ್ನ ಜೊತೆಗೆ?
ಅದು ಹಾಗಲ್ಲ ರೀ, ನನಗೆ ಇಲ್ಲಿ ರೂಮಲ್ಲಿ ಏನೋ ಒಂಥರ ವಿಚಿತ್ರವಾದ ಒಂದು ಧ್ವನಿ ಕೇಳುತ್ತೆ ರೀ. ಅದು ಯಾಕೆ ಈ ರೀತಿ ಕೇಳ್ತಾ ಇದೆ, ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ರೀ. ಏನಾಗಿದೆ ಏನೋ ಈ ಮನೆಯಲ್ಲಿ ಮೊದಲು, ಅದೇ ನನಗೆ ಆಶ್ಚರ್ಯ ಆಗ್ತಾ ಇರೋದು ರೀ.
ಹೌದಾ? ಅದು ನಿನಗಷ್ಟೇ ಯಾಕೆ ಕೇಳುತ್ತೆ? ಅದೇ ನನಗೆ ಗೊತ್ತಾಗ್ತಾ ಇಲ್ಲ. ನಮಗೆ ಯಾಕೆ ಕಣ್ಣಿಗೆ ಕಾಣಿಸಲ್ಲ? ನಮಗೆ ಯಾಕೆ ಅದು ಆ ರೀತಿ ಧ್ವನಿ ಅದು ಎಲ್ಲ ಕೇಳಲ್ಲ? ಅದೆಲ್ಲ ನಿನಗೆ ಭ್ರಮೆ ಅನ್ಸುತ್ತೆ. ಯಾವ ರೀತಿ ನಿನಗೆ ಯಾರಾದರೂ ನಿನಗೆ ಏನಾದರೂ ಹೇಳಿದ್ರಾ ಇಲ್ಲಿ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ? ನೀನಾದ್ರೂ ಏನಾದರೂ ಮನಸ್ಸಲ್ಲಿ ಏನಾದರೂ ಇಟ್ಕೊಂಡಿದೀಯಾ?
ನಾನಿವಾಗ ಗಿರ್ಜಕ್ಕ ಹೇಳಂತ ಹೇಳ್ರ ಇವರು ಆಕಿನ ಹೋಗಿ ಏನಾದರೂ ಬೈದ್ರ ಹೇಳೋ ಬೇಡವೋ? ಯಾರೂ ಇಲ್ಲ ರೀ. ನನಗೆ ಅವತ್ತಿಂದ ಯಾರೋ ಕರೆದಾಗ ಕರೆದಾಗೆ ಆಗ್ತಾಯಿತ್ತು. ಯಾರೋ ಮೀನಾ ಮೀನಾ ಅಂತಿದ್ರು. ಇವಾಗ ನೋಡಿದ್ರೆ ಯಾರೋ ಇಲ್ಲಿ ಗೋಡೆ ಮೇಲೆ ಏನೋ ಒಂಥರ ಕಾಣಿಸ್ತಾ ಇತ್ತು. ಆಮೇಲೆ ಯಾರೋ ಅಷ್ಟು ಧೈರ್ಯ ಇದ್ರೆ ಮುಂದೆ ಬನ್ನಿ ಅಂತಂದರೆ ಅದು ಈ ಕಡೆ ಒಂದು ದೆವ್ವ, ಈ ಕಡೆ ಒಂದು ದೆವ್ವ ಕಣ್ಣೆದುರುಗಡೆನೆ ಬಂದ್ಬಿಟ್ಟಿತ್ತು ರೀ. ಅದನ್ನು ನೋಡಿ ನನಗೆ ತುಂಬಾ ಗಾಬರಿ ಆಗಿಬಿಟ್ಟಿತ್ತು. ನಿಮ್ಗೇನು ಬೇಕು ಅಂತ ಕೇಳಿದ್ರೆ ಅದು ನೀನೇ ಬೇಕು ಅಂತ ಹೇಳ್ತು ರೀ. ಅದಕ್ಕೆ ನಾನೇನಂತ ತಪ್ಪು ಮಾಡಿದ್ದೀನಿ, ನಾನೇನು ನಿಮ್ಗೆ ದ್ರೋಹ ಮಾಡಿದ್ದೀನಿ ಅಂತ ಅದನ್ನು ಕೇಳ್ತಾ ಇದ್ದೆ. ನೀವು ಚಿಲ್ಕ ತೆಗೆಯುವಷ್ಟರಲ್ಲಿ ಅವು ಮಾಯ ಆಗೋಗ್ಬಿಟ್ಟವ್ರಿ, ಇಲ್ಲಿ ಇಲ್ವೇ ಇಲ್ಲ.
ನೋಡು ಮೀನಾ, ಅದು ಎಲ್ಲ ಭ್ರಮೆ. ಇವಾಗ ನೀನು ಏನು ಮಾಡ್ತೀಯ ಗೊತ್ತಾ? ಒಂದು ನಾಡಿ ಅನ್ನೋದು ಇರುತ್ತೆ. ಈಗ ನಾಡಿನ ನಾವು ಕೇಳ್ತೀವಿ, ನಮಗೆ ಈ ರೀತಿ ಒಂದು ಫೀಲ್ ಆಗುತ್ತೆ. ಇವಾಗ ನಾವು ದೆವ್ವ ಇದೆ ಇದೆ ಅಂತ ಅಂದ್ರೆ ಅದು ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ ನಾಡಿ ಅದು ಸ್ಟಾರ್ಟ್ ಆದಾಗೆಲ್ಲ ನಮಗೆ ಪ್ರತ್ಯಕ್ಷ ಆದಂಗೆ ಈ ರೀತಿ ಎಲ್ಲ ಕಾಡ್ತತಿ. ನಾವು ಅದನ್ನೆಲ್ಲ ತಲೆಯಿಂದ ತೆಗೆದು ಹಾಕ್ಬಿಡ್ಬೇಕು. ಅದನ್ನ ನಾವು ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬಾರ್ದು. ನೀನು ಬೇಕಿದ್ರೆ ಈ ರೀತಿ ಟ್ರೈ ಮಾಡಿ ನೋಡು, ನಿನಗೆ ಗೊತ್ತಾಗ್ತತಿ ಇಲ್ಲಿ ದೆವ್ವ ಇಲ್ಲ, ಗಾಳಿ ಇಲ್ಲ, ಏನೂ ಇಲ್ಲ ಅನ್ನೋದು ನಿನಗೆ ಗೊತ್ತಾಗ್ತತಿ. ಸರಿನಾ? ಇನ್ನು ಮುಂದೆ ನಿನಗೆ ಹಾಗೇನಾದರೂ ಅನ್ಸಿದ್ರೆ ನನ್ನ ಕರಿ, ಆಯ್ತಾ? ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ, ಸರಿನಾ?
ಸರಿ ರೀ, ನೀವು ನನ್ನ ಜೊತೆ ಇದ್ದೀರಾ ಅಂದರೆ ನನಗೆ ಯಾವುದೂ ಭಯ ಇಲ್ಲ ರೀ.
ಮೀನಾ, ಯಾಕೆ ಆ ಕಡೆ ತಿರ್ಕೊಂಡೆ?
ಯಾಕೂ ಇಲ್ಲ ರೀ, ನಾನು ಈ ಫೋಟೋ ನೋಡ್ತಾ ನಿಂತಿದ್ದೆ. ಈ ಫೋಟೋದಲ್ಲಿ ನಾವಿಬ್ರು ಎಷ್ಟು ಚೆನ್ನಾಗಿ ಬಂದಿದ್ವಿ ಅಲ್ವಾ? ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಆ ಸೂಟಲ್ಲಿ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ರೀ.
ನನಗಿಂತ ನೀನು ಅಪ್ಸರಿ ಥರ ಕಾಣಿಸ್ತಾ ಇದೀಯ ನೋಡು. ಆ ಸೀರೆಯಲ್ಲಿ, ಆ ನೀನು ಮಾಡಿರೋ ಒಂದು ಮೇಕಪ್ಪಲ್ಲಿ ಅಷ್ಟೊಂದು ಕ್ಯೂಟಾಗಿ ಕಾಣಿಸ್ತಾ ಇದೀಯ. ನೀನು ತುಂಬ ಚೆನ್ನಾಗಿದೀಯ. ಅದನ್ನು ನಾನೇ ಇಷ್ಟು ದಿನ ನೋಡಿರಲಿಲ್ಲ Meena. I love you Meena.
ರೀ, ನೀವು ನನಗೆ I love you ಅಂತ ಹೇಳಿದ್ರಾ?
ಹೌದು, ಮತ್ತು ನಿನಗೆ ಹೇಳ್ದ ಮತ್ತು ಯಾರಿಗೆ ಹೇಳಲಿ? I love you so much Meena. ನಿನ್ನ ಮೇಲೆ ನನಗೆ ಇವಾಗಲೇ ಪ್ರೀತಿ ಬಂದಿದೆ. ನೀನು ಹ್ಞೂ ಅಂದರೆ ನಾನು ನಿನ್ನ ಸಂಸಾರ ಮಾಡಬೇಕು ಅಂತ ನನಗೆ ಆಸೆಯಾಗಿದೆ. ನೀನು ಹ್ಞೂ ಅಂದರೆ ನಾನು ನಿನ್ನನ್ನು ಹಗ್ ಮಾಡ್ಬೋದಾ?
ಅಯ್ಯೋ ರೀ, ಕೇಳ್ತಿದ್ರಲ್ಲ, ನಾನು ನಿಮ್ಮ ಹೆಂಡ್ತಿ ರೀ. ಇದನ್ನೆಲ್ಲ ನೀವು ಕೇಳೋ ಅವಶ್ಯಕತೆನೇ ಇಲ್ಲ ರೀ. ಆಯಿತು ರೀ. ಅತ್ತೆಮ್ಮ ಹೇಳಿದಾಗೆ ನೀವು ಒಂದು ತಿಂಗಳಲ್ಲಿ ಸರಿ ಹೋದ್ರಲ್ಲ, ನನಗಷ್ಟೇ ಸಾಕು. ಜೀವನದಲ್ಲಿ ಇನ್ನೇನು ಬೇಡ ಅಂತ ಅನಿಸ್ಬಿಟ್ಟಿದ್ದೀರಿ. ಒಂದು ಮಗು ಆದರೆ ಸಾಕು ಅಂತ ಅನಿಸ್ಬಿಟ್ಟಿದ್ದೀರಿ.
ಸರಿ ಮೀನಾ, ಮಗು ಆಗುತ್ತೆ. ಯಾಕೆ ಇಷ್ಟೊಂದು ಟೆನ್ಷನು? ಟೆನ್ಷನ್ ಎಲ್ಲ ಮಾಡ್ಕೋಬೇಡ.
I love you ರೀ, I love you so much ರೀ.
I love you Meena, I love you too.
ನಾನೇನು ನೋಡಿಲ್ಲ ನಿಮ್ಮನ್ನ. ಅದು ಬಾ ಮಧು, ಅಲ್ಲೇ ಯಾಕೆ ನಿಂತೆ? ಇವತ್ತಿಗೆ ನಿಮ್ಮ ರೊಮ್ಯಾನ್ಸ್ ಎಲ್ಲ ಮುಗಿದ್ರೆ ನಾನು ಬರ್ಬೋದಾ?
ಹೇ ಮಧು, ಬಾ. ಏನಿದು ಈ ರೀತಿ ಎಲ್ಲ? ಬಾ.
ಅಯ್ಯೋ, ನಮ್ಮ ಅತ್ತಿಗೆ ನೋಡಿ, ನಾಚ್ಕೊಂಡು ಕೆನ್ನೆ ಎಲ್ಲ ಕೆಂಪಗಾಗಿದೆ.
<laughs> ಮಧು, ನೀನು ಮದುವೆ ಆಗ್ತೈತಿಲ್ಲ, ನಿಂಗೂ ಎಲ್ಲ ಗೊತ್ತಾಗತ್ತೆ ಬಿಡು.
ಬನ್ನಿ ಅದಕ್ಕೆ, ನಿಮ್ಮ ಹತ್ರ ಮಾತಾಡಬೇಕು.
ಏನು ಮಧು, ಹೇಳು.
ಅದು ಅದಕ್ಕೆ ಸ್ವಲ್ಪ ಪಾರ್ಲರ್ಗೆ ಹೋಗ್ಬೇಕಾಗಿತ್ತು, ನನ್ನ ಜೊತೆ ಬರ್ತೀರಾ?
ಪಾರ್ಲರ್ಗೆ ಹೋಗ್ತಾ ಇದೆಯಾ? ಹಾಗೆ ನಿಮ್ಮ ಅಕ್ಕಿದು ಹೇರ್ ಸ್ಟೈಲು ಚೇಂಜ್ ಮಾಡ್ಸ್ಕೊಂಡು ಬರ್ತೀಯಾ?
ಬೇಡ ರೀ, ನನ್ನ ಹೇರ್ ಸ್ಟೈಲೆಲ್ಲ ಹೀಗೆ ಇರಲಿ, ನನಗೆ ಹೀಗೆ ಚೆನ್ನಾಗಿದ್ದೀನಿ. ಬೇಕಿದ್ರೆ ಮದುವೆಗೆಲ್ಲ ನಾನು ಚೇಂಜ್ ಮಾಡಿಸ್ಕೋತೀನಿ ರೀ. ಇವಾಗ ಮಾತ್ರ ಹೀಗೆ ಇರಲಿ, ನನಗೆ ಹೀಗೆ ಇಷ್ಟ ರೀ.
ಮಾಡಿಸ್ಕೋಬೇಕು ತಾನೇ ಮೀನಾ, ನಾನು ಅಮೌಂಟ್ನ ಕೊಡ್ತಿದ್ನಲ್ಲ.
ಅದಕ್ಕೆ ಮಾಡಿಸ್ಕೊಳ್ಳಿ, ಇವಾಗೇ ಇಷ್ಟು ಕ್ಯೂಟ್ ಆಗಿದ್ದೀರಾ, ಅದನ್ನೆಲ್ಲ ನೀನು ಮಾಡಿಸ್ಕೊಂಡ್ರೆ ಮುಗ್ದೇ ಹೋಯ್ತು ಅನ್ನ, ಮುಗ್ದೇ ಹೋಯ್ತು ಅಣ್ಣನ ಕತೆ. ನಿಮ್ಮನ್ನ ನೋಡಿ ಫುಲ್ಲು ಇದಾಗ್ಬಿಡ್ತಾನೆ ಅಣ್ಣ.
ಹೇ ಕೋತಿ, ಏನು ನಿಂದು ತಲೆ ಹರಟೆ? ಸರಿ ಮೀನಾ, ನೀವಿಬ್ಬರು ಮಾತಾಡ್ತಾರೆ, ನಾನು ಹೋಗಿರ್ತೀನಿ.
ಸರಿ ಆಯಿತು ರೀ. ಹೇಳು ಮಧು, ಎಲ್ಲಿಗೆ? ಪಾರ್ಲರ್ಕಾ? ನಾನೇನು ಮಾಡಿಸಲ್ಲ, ನೀನು ಮಾಡಿಸ್ತೀರಂದ್ರೆ ಮಾಡಿಸು. ಅತ್ತೆಗೆ ಹೇಳಿ ನಿನ್ನ ಜೊತೆ ನಾನು ಬರ್ತೀನಿ.
ಮಲ್ಕೋತಾ ಇದ್ರಿ ಅಂತ ಅನ್ಸುತ್ತೆ ಅದಕ್ಕೆ ನಾನು ಬಂದು ಡಿಸ್ಟರ್ಬ್ ಮಾಡ್ದಲ್ಲ ನಿಮ್ಮಿಬ್ಬರನ್ನು.
ಏ, ಹಾಗೆಲ್ಲ ಏನಿಲ್ಲ, ಅದೇನೋ ನನಗೆ ಸುಮ್ಮನೆ ಕೇಳ್ತಾ ಇದ್ರೆ ಹಾಗೆ ಹೇಳ್ತಾ ಇದ್ದೆ ಅಷ್ಟೇ. ನೀನು ಬಂದ ತಕ್ಷಣ ನಾವೇನೇನು <laughs> ಆ ಥರ ಏನಿಲ್ಲ ಬಿಡು. ಹೇಳು ಮಧು, ನಾಳೆ ನೀನು ಮದುವೆ ಆಗ್ತೀಯಲ್ಲ, ಅವಾಗೆಲ್ಲ ನಿನಗೂ ಗೊತ್ತಾಗುತ್ತೆ ಬಿಡು. ಅದರಲ್ಲೂ ಲವ್ ಮ್ಯಾರೇಜ್ ಮೇಲೆ ಆಗ್ತಾ ಇದೆಯಾ, ನಿಮ್ಮ ಜೊತೆ ನಿಮಗೆಲ್ಲ ಫುಲ್ ರೊಮ್ಯಾನ್ಸ್ ಇರುತ್ತೆ, ನಿಮ್ಮನ್ನ ಯಾರು ಡಿಸ್ಟರ್ಬ್ ಮಾಡೋಕ್ಕೆ ಆಗಲ್ಲ ಅಲ್ಲ?
ಅದಕ್ಕೆ ಸುಮ್ಮನಿರಿ, ಅದಕ್ಕೆ ನಂಗೆ ನಾಚಿಕೆ ಆಗುತ್ತೆ.
ಓ, ಇವಾಗ ಇಷ್ಟು ನಾಚಿಕೆನಾ?
ಅದು ಅದಕ್ಕೆ ರಾಜುನ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ರು, ಪ್ಲೀಸ್ ಕರ್ಕೊಂಡು ಹೋಗ್ತೀರಾ ಅದಕ್ಕೆ?
ಅದು ಇವಾಗ ರಾತ್ರಿ ಟೈಮಲ್ಲಿ ಬೇಡ ಮಧು, ಬೆಳಗ್ಗೆ ಹೋಗೋಣ. ಇವಾಗ ಅತ್ತೆಗೆ ಏನಾದರೂ ಗೊತ್ತಾದರೆ, ನಿಮ್ಮ ಅಣ್ಣಗೆ ಏನಾದರೂ ಗೊತ್ತಾದರೆ ಸುಮ್ಮನೆ ನನ್ನ ಜೊತೆ ಮತ್ತೆ ಜಗಳ ಮಾಡ್ತಾರೆ. ಬೇಡ ಮಧು, ಪ್ಲೀಸ್ ನಾಳೆ ಹೋಗೋಣ.
ಪ್ಲೀಸ್ ಅದಕ್ಕೆ, ನನಗೂ ನೋಡಬೇಕು ಅಂತ ಅನಿಸ್ತಾ ಇದೆ. ಪ್ಲೀಸ್ ಅದಕ್ಕೆ, ಪ್ಲೀಸ್ ಅದಕ್ಕೆ, ಪ್ಲೀಸ್ ಅದಕ್ಕೆ. ಇವತ್ತು ರಾಜನ್ ಬರ್ಡೇ ಅದಕ್ಕೆ, ಇವತ್ತು ಹೋಗ್ಲಿಲ್ಲ ಅಂದ್ರೆ ಹೇಗಿರುತ್ತೆ ಅದಕ್ಕೆ? ಪ್ಲೀಸ್ ಅದಕ್ಕೆ, ನೀವೇ ಹೇಗಾದ್ರೂ ಮಾಡಿ ಕರ್ಕೊಂಡು ಹೋಗುವ ಅದಕ್ಕೆ.
ಇವಾಗ ತಾನೇ ಅಪ್ಪ ಅಮ್ಮ ಎಲ್ಲ ನಿನ್ನ ಮದುವೆಗೆ ಒಪ್ಕೊಂಡಿದ್ದಾರೆ ಮಧು, ಅರ್ಥ ಮಾಡ್ಕೋ. ಈ ಟೈಮಲ್ಲಿ ನಾವು ಹೊರಗೆ ಹೋಗೋದು ಸರಿಯಲ್ಲ. ಅದೇ ಸಾಯಂಕಾಲ ಆಗಿದ್ರೆ ನಾನೇ ಕರ್ಕೊಂಡು ಹೋಗ್ತಾ ಇದ್ದೆ. ಇವಾಗ ರಾತ್ರಿ ಟೈಮು ನೋಡು, ಟೈಮ್ ಎಷ್ಟಾಗಿದೆ ಅಂತ, 11:30 ಆಗ್ತಾ ಬಂದಿದೆ. ಇವಾಗ ನಾವು ಹೊರಗಡೆ ಹೋದರೆ ಅತ್ತೆ ಮಾವಂಗೆ ಏನಾದರೂ ಗೊತ್ತಾದರೆ ಎಷ್ಟು ಚೆನ್ನಾಗಿರುತ್ತೆ, ನೀನೇ ಹೇಳು.
ಬೇಡ ಅದಕ್ಕೆ ಪ್ಲೀಸ್, ಅವ್ರಿಗೆಲ್ಲ ಗೊತ್ತಿಲ್ದ ಹಾಗೆ ನಾವು ಹೋಗೋಣ ಅದಕ್ಕೆ. ಅನ್ನ ಮಲಗಿಸ್ಬಿಟ್ಟು 12 ಗಂಟೆಗೆ 5 ನಿಮಿಷ ಕಡಿಮೆ ಇರ್ತಾರೆ, ನಾವು ಅಲ್ಲಿಗೆ ಹೋಗಬೇಕು ಅದಕ್ಕೆ. ಪ್ಲೀಸ್, ನಾನು ರಾಜು ಬರೋದಕ್ಕೆ ಹೇಳಿದ್ದೀನಿ, ಅವರು ಇಲ್ಲೇ ನಮ್ಮ ಮನೆ ಹತ್ರನೇ ಬರ್ತಾರೆ, ದೂರ ಏನಲ್ಲ ಅದಕ್ಕೆ, ಇಲ್ಲೇ ನಮ್ಮ ಮನೆ ಹಿಂದ್ಗಡೆನೆ ಹಿತ್ಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಅದಕ್ಕೆ ಹೆಲ್ಪ್ ಮಾಡಿ. ನೀವೇ ಈಗಂದ್ರೆ ಹೇಗದಕ್ಕೆ? ನಂಗೆ ತುಂಬ ಬೇಜಾರಾಗುತ್ತೆ ಅದಕ್ಕೆ. ನಾನು ನಿಮ್ಮನ್ನೇ ನಂಬಿದ್ದೀನಿ, ನೀವೇನೇ ಇದ್ರು ಎಲ್ಲನೂ ನನಗೆ ಹೆಲ್ಪ್ ಮಾಡ್ತೀರಾ ಅಂತ ಹೇಳಿ. ಆದರೆ ನೀವು ನೋಡಿದ್ರೆ ಇವಾಗ ಬೇಡ ಅಂತಿದ್ದೀರಾ. ನಾನು ಏನು ಮಾಡಲಿ ಅದಕ್ಕೆ? ಪ್ಲೀಸ್ ಅದಕ್ಕೆ.
ಸರಿ, ಬೇಜಾರು ಮಾಡ್ಕೋಬೇಡ.